ಸಂಘಟನೆ ತೋರಿಸ್ತೀರಿ ಬಿಟ್ರೆ ಸಮಾಜದ ಸಂಘಟನೆ ನೀವು ಯಾರು ಭಾಗಿಯಾಗ್ತಾ ಇಲ್ಲ. ನೀವು ಯಾರು ಸಮಾಜದ ಸಂಘಟನೆಯಲ್ಲಿ ಭಾಗಿಯಾದ್ರೆ ಮಾತ್ರ ಈ ಸಮಾಜಕ್ಕೆ ನಿಮಗೆ ಅನುಕೂಲ ಆಗುತ್ತೆ, ಇಲ್ಲಾಂದ್ರೆ ಆಗೋದಕ್ಕೆ ಸಾಧ್ಯ ಇಲ್ಲ ಇವತ್ತು. ಅದಕ್ಕೆ ಬರ್ಬೇಕು. ಸಮಾಜದ ಯಾವುದೇ ಕಾರ್ಯಕ್ರಮ ಮಾಡಿದಂತಲ್ಲಿ ನಿಮ್ಮ ಆರ್ಥಿಕವಾಗಿ ಇವತ್ತು ಬಲಾಢ್ಯರಾಗಿದ್ದೀರಿ. ಹಿಂದೆ ಯಾವುದೋ ಕಷ್ಟದಲ್ಲಿದ್ದಂಥ ಈ ಸಮಾಜ ಇವತ್ತು ಶುಂಠಿ ಬೆಳೆನೋ ಅಡಿಕೆ ಬೆಳೆನೋ ಮಗನೋ ಯಾರೋ ಒಬ್ಬ ಆರ್ಥಿಕವಾಗಿ ಇವತ್ತು ಬಲಾಢ್ಯವಾಗಿರುವಂಥ ಸಮಾಜ ಇವತ್ತು ಎಲ್ಲ ವರ್ಗದ ಸಮಾನತೆ ಬರುವಂಥದ್ದು ಇದ್ದೀರಿ. ಏನು ಇವತ್ತು ನಿಮಗೆ ಕೊಡುವಂಥ ಶಕ್ತಿ ಇದೆ. ಹನಿ ಹನಿ ಕೂಡಿದರೆ ಹಳ್ಳ ಇದ್ದಂಗೆ ಎಷ್ಟು ಬೇಕಾದ್ರೂ ಕೊಡ್ಲಿಕ್ಕೆ ಅವಕಾಶ ಇದೆ, ಮುಚ್ಚಿಟ್ರೆ ಏನು ಬರೋದಿಲ್ಲ. ಸಮಾಜದ ಅಧಿಕಾರಿಗಳು ಇವತ್ತು ಬಹಳ ಜನ ಇದ್ದಾರೆ. ಸಮಾಜ ಅಂತ ಹೇಳ್ಕೊಳ್ಳೋಕೆ ಅವ್ರಿಗೆ ನಾಚಿಕೆ ಆಗ್ಬೋದು ಬಹುಶಃ, ಆದ್ರೆ ನೀವು ಸಮಾಜದ ಕೋಟದಲ್ಲಿ ಇವತ್ತು ಅಧಿಕಾರವನ್ನು ಪಡೆದಿರ್ತೀರಿ. ಯೋಚನೆ ಮಾಡ್ಬೇಕು, ಅವರೆಲ್ಲರೂ ಬರ್ಬೇಕು, ಎಲ್ಲರೂ ಸೇರ್ಬೇಕು. ಸಮಾಜ ಅಂದ್ರೆ ಒಂದು ಮುಷ್ಟಿಯಲ್ಲಿ ಇದ್ರೆ ಮಾತ್ರ ಸಾಧ್ಯ. ಇದೇ ಬಿಡಿ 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 ಆಗ್ಬಿಟ್ರೆ ಚಲ್ಲಪಿಲ್ಲಿ ಆಗಿ ನಾವು ಹೋಗ್ಬಿಡ್ತೀವಿ ಬಂಧುಗಳೇ. ಹಾಗಾಗಿ ಇವತ್ತು ತರಳಿ ಮಠ ಪುರಾತನ ಕಾಲದಿಂದ ಬಂದಿರುವ ಈ ಸಮಾಜದ ಇಲ್ಲಿಯ ನಮ್ಮ ಧಾರ್ಮಿಕ ಕ್ಷೇತ್ರ ಅಂತ ತಿಳ್ಕೋಬೇಕು. ಇಲ್ಲಿ ಎಲ್ಲ ವರ್ಗದವರು ಬಂದು ಮಾಡುವಂತ ಈ ಒಂದು ಸಮ ಇವತ್ತು ಇರುವಂತ ಈ ದೇವಸ್ಥಾನ ಭಾರಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಈಗಾಗಲೇ ಕಟ್ತೀವಿ ಅಂತ ಏನು ಹೇಳಿದ್ದಾರೆ. ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಂತ ಒಬ್ಬ ನಾಯಕ ಇಡೀ ರಾಜ್ಯದಲ್ಲಿ ಹೆಸರು ತಂದು ಕೊಟ್ಟಂತ ನಾಯಕರ ಇರುವಂತ ಈ ಸಮಾಜ, ಕಾಗೋಡು ತಿಮ್ಮಪ್ಪನವರಂತವರು ಭೂಮಿ ಹಕ್ಕನ್ನ ಕೊಟ್ಟು ಈ ಸಮಾಜವನ್ನ ಮೇಲ್ ತಂದಂತ ದೊಡ್ಡ ನಾಯಕರು ಇವತ್ತು ಮುಂದೆ ಹೋದ್ರು ಅಂತ ಹೇಳ್ತಾ ಇದ್ದಾರೆ ಇವತ್ತು. ಹಾಗೆ ಇವತ್ತು ಈ ಸಮಾಜದ ಅಭಿವೃದ್ಧಿಗೆ ಮತ್ತೊಬ್ಬ ಧೀಮಂತ ನಾಯಕ ನಮ್ಮಲ್ಲಿ ಹುಟ್ಕೊಂಡಿದ್ದಾರೆ. ಅದು ಯಾರು ಅಲ್ಲ, ನಮ್ಮ ಧರ್ಮದರ್ಶಿಗಳು, ನಮ್ಮ ಪೂಜ್ಯರಾದಂಥ ಹೊಳೆಕೊಪ್ಪ ರಾಮಪ್ಪನವರು ಸಹ ಇವತ್ತು ಇದ್ದಾರೆ. ಇವತ್ತು ಎಲ್ಲ ದೇವಸ್ಥಾನಗಳಿಗೆ, ಕಲ್ಯಾಣ ಮಂಟಪಗಳಿಗೆ ಅತಿ ಹೆಚ್ಚು ಹಣ ಕೊಡೋ ಮೂಲಕ ಧಾರ್ಮಿಕ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ನಮಗೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರು ಒಂದು ಕಡೆ ಆದ್ರೆ, ನಮಗೆ ಈ ವೀರೇಂದ್ರ ಹೆಗ್ಗಡೆಯವರು ಈ ಪುಣ್ಯಾತ್ಮನೇ, ಮತ್ತೆ ಯಾರೂ ಇಲ್ಲ ನಮಗೆ ಸದ್ಯಕ್ಕೆ. ಈಗ ಅವರೇ ಇವತ್ತು ಬಾಬಾ ನಮ್ಮ ಕಾಲದಲ್ಲಿ ಇತ್ರಿ ಮರ, ನಮ್ಮ ಕೆರಳಿ ಸೀಮೆಯಲ್ಲಿ ಒಂದು ಗಾಡಿಗೆ ಕಾಟ ಅಬಾ ಬಾ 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 ಬಾ. ನಮ್ಮ ಅವ್ವ ಹುಷಾರಿಲ್ಲ. ನಮ್ಮ ಅವ್ವ ಯಾರು ಗೊತ್ತನೋ? ಕಾಗೋಡ್ ಸಾಹೇಬ್ರ ಅಕ್ಕ. ಅವಳು ಹುಷಾರಿಲ್ಲದ್ರೆ ಪ್ರತಿದಿನ ಗಾಡಿಗರ ಹತ್ರನೇ ಹೋಗ್ಬೇಕಾಯ್ತು ಮರ ಆ ಕಾಲದಲ್ಲಿ. ಮರ ಅವಾಗ ನಾ ಸಣ್ಣ ಹುಡುಗ. ಆ ಹಾ ಕೊಂಡ್ಲಿಗೂ ಬಂದಿದ್ದೀರಿ. ನಮ್ಮ ನಾಯಕರು ಹೇಳ್ತಾರೆ, ಏನ್ ನಾಯಕರು ಹೇಳ್ತಾರೆ, ಕೊಂಡ್ಲಿಗೂ ಬಂದಿತ್ತು ಕುಟುಂಬಗಳು ನಿರ್ಗತಿಕರಾಗಿ ಮಾಡಿದರು. ಅದಕ್ಕಾಗಿ ಹೇಳ್ತಿದ್ದೇನೆ, ನಂಬಿಕೆ ಇರಬೇಕು ಸ್ವಾಮೀಜಿಗಳ ಮುಖಾಂತರ, ನಂಬಿಕೆ ಇರಬೇಕು ನಿಮ್ಮ ದೇವರ ಮುಖಾಂತರ, ನಂಬಿಕೆ ಇರಬೇಕು ನಮ್ ನಿಮ್ಮ ನಂಬಿರುವ ಕುಟುಂಬದ ಆಧಾರವಿರುವಂತ ಮನೆ ದೇವರು ನಂಬ್ಕೊಳ್ಬೇಕು. ಬಿಟ್ರೆ ಈ ತರ ಡೋಂಗಿ ಇವತ್ತು ಯಾರು ಗಾಡಿಗಿರ್ತಾನೆ ಇದಾರ, ಅದಕ್ಕೆ ಹೋಗ್ಬೇಡಿ, ಅದಕ್ಕೆ ಮರಳಾಗಬೇಡಿ, ಎಲ್ಲಾ ಸುಳ್ಳು. ಆ ಐದು ಜನದಲ್ಲಿ ಅವಾಗ ಒಂದ್ ಎರಡ್ ಮೂರು ಜನ ಇದ್ದ ಕೇಳ್ದೆ, ಏನ್ರಿ ಹಿಂಗ್ ಮಾಡ್ಬಿಟ್ರೆ ಬ ಬಸಣ್ಣ ಅಂತ ಕೇಳ್ದೆ ಒಬ್ಬನ. ಏ ಎಂತ ಮಾಡ ಮರೆ, ಆ ಕಾಲದ ನಂಬರು ನಂಬಿದ್ದೀವಿ, ಹಂಗೆ ನಾವು ಆ ಗಾಡಿತನ ಮಾಡಿದ್ರ ಅಂತ ಹೇಳಿದ್ರೆ ಯಾವುದೇ ಗಾಡಿತನ ಇರಲಿಲ್ಲ, ಎಲ್ಲ ಸುಳ್ಳು. ಅದನ್ನ ಅವರು ಆ ಕಾಲದಲ್ಲಿ ನಿಮ್ಮ ಮೂಢನಂಬಿಕೆಯನ್ನ ಆಧಾರ ಇಟ್ಕೊಂಡು ನಿಮ್ಮ ಕುಟುಂಬದ ಜೊತೆಗೆ ಆಟ ಆಡಿದ್ರು ಬಿಟ್ರೆ ಯಾವ ದೇವರು ಅವ್ರಿಗೆ ಬಂದಿರಲಿಲ್ಲ. ಗೊತ್ತಾಯ್ತಂದ್ರ? ನಿಮ್ಮಲ್ಲಿ ಮತ್ತೆ ಗಾಡಿಗರಿದ್ರೆ ಈ ಸರಿ ಹೇಳಿ, ನನಗೆ ಗಾಡಿಗರು ಸಿಕ್ಕಿದ್ರೆ ಮಾತ್ರ ಹೊಡೆದೇ ಬಿಡ್ತೇನೆ ಅವನು ಯಾವ ಗಾಡಿ ಕೆಲಸ ಮಾಡ್ತೀನಿ ಅಂತ ಬಂದ್ರೆ ಮತ್ತೆ ಹಂಗೆ ಹಾಗಿರ್ಬೇಕು. ಸಮಾಜದಲ್ಲಿ ನಂಬಿಕೆ ವಿಶ್ವಾಸದಲ್ಲಿ ಹೋಗ್ಬೇಕು. ಅದಕ್ಕೆ ಹೇಳ್ತೀನಿ ನಮ್ಮ ಎಲ್ಲ ಬಂಧುಗಳಿಗೆ, ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ಬೇಕು. ಹೊಟ್ಟೆಗೆ ಒಂದು ಹೊತ್ತೆ ಊಟ ಇಲ್ಲಾಂದ್ರೂ ಪರವಾಗಿಲ್ಲ, ಗಂಜಿನಾದ್ರೂ ಕುಡೀರಿ, ಆದರೆ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತರಾಗಿ ಮಾಡಬಾರ್ದು. ಅವರ ಮಕ್ ನಿಮ್ಮ ಮಕ್ಕಳಿಗೆ ಫಸ್ಟ್ ಶಿಕ್ಷಣ ನೀವು ಕೊಡಿ. ಇವತ್ತು ಆ ಒಬ್ಬ ಮಗು ಈ ದೇಶದಲ್ಲಿ ಎಲ್ಲಿ ಬೇಕಾದರೂ ಬದುಕ್ತಾನೆ. ಇವತ್ತು ಇವತ್ತು ಒಬ್ಬ ಕಡು ಬಡವನ ಮಗನು ಸಹ I A S, K S, doctor, engineer ಏನ್ ಬೇಕಾದ್ರೂ ಆಗುವಂತ ಶಕ್ತಿ ಇವತ್ತು ಬಡವನ ಮನೆಗೆ ಅವಕಾಶ ಇದೆ. ಇವತ್ತು ಹಿಂದೆ ಒಂದು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಿಗೆ ಮಾತ್ರ ದುಡ್ಡು ಕೊಟ್ಟರೆ ಅವ್ರಿಗೆ ಅಧಿಕಾರ ಸಿಗ್ತಿತ್ತು. ಇವತ್ತು ಮೆರಿಟಲ್ಲಿ ಪಾಸ್ ಆದ್ರೆ ನಿಮ್ಮ ಕಡು ಬಡವನ ಮಗನು ಸಹ I A S, K S, doctor ಆಗುವಂತ ಅವಕಾಶವನ್ನ ಈ ಸರಿ ಸಿಕ್ಕಿದೆ, ನಿಮ್ಗೆಲ್ರಿಗೂ ಸಿಗುತ್ತೆ. ನಮ್ಮ ದಾಮೋದರನೇ ಉದಾಹರಣೆ, ನಮ್ಮ ದಾಮೋದರ ಉದಾಹರಣೆ, ನಮ್ಮ ಇವರು ಮಗ ನಮ್ಮ ತೇಜಸ್ವಿ ನಾಯ್ಕು, ಆ ಇವರೆಲ್ಲರೂ ಇದೇ ಕಾರಣ ಇದೇ ತರನೇ ಬಂದಿದ್ದಾರೆ ಎಲ್ಲರೂ. ಹಾಗೆ ಮೊದಲು ಶಿಕ್ಷಣವನ್ನು ಕೊಡ್ಬೇಕು ನೀವು. ಆ ಶಿಕ್ಷಣವನ್ನು ಕೊಟ್ರೆ ಈ ಸಮಾಜ ಬದಲಾವಣೆ ಆಗುತ್ತೆ, ದೇಶ ಬದಲಾವಣೆ ಆಗುತ್ತೆ, ನೀವು ಬದಲಾವಣೆ ಆಗ್ತೀರಿ, ಮೂಢನಂಬಿಕೆ ಓಡ್ ಹೋಗುತ್ತೆ ಅಷ್ಟೇ. ಮತ್ತೆ ನಾ ಜಾಸ್ತಿ ಮಾತಾಡೋದಿಲ್ಲ. ಎಲ್ಲ ರೆಡಿ ಇದ್ದೀರಾ ಸಮಾಜ ಕಟ್ಟಕ್ಕೆ? ಕೈ ಎತ್ತರ ನೋಡೋಣ. ಹಾ, ಇದು ಬರ್ಬೇಕು. ಹೆಣ್ಮಕ್ಳು ಯಾಕೆ ಪಾಪ ಕಷ್ಟಪಟ್ಟು ಹೇಳ್ತಿದ್ರು, ಯಾಕಮ್ಮ ಇಷ್ಟ ಇಲ್ವಾ ನಿಮ್ಗೆ? ಎತ್ರಿ ನೋಡೋಣ ಎಲ್ಲರೂ. ಹಾ, ಇದು ಈ ಸಮಾಜಕ್ಕಾಗಿ ಎಲ್ಲರೂ ಪಣ ತೊಡಬೇಕು.
ಇಷ್ಟು ವರ್ಷಕ್ಕೆ ಈ ವರ್ಷ ಬಹಳ ಧೈರ್ಯ ಇದೆ ಸರ್. ಎರಡು ಜನ ಎಮ್ ಎಲ್ ಎ.
ಆ ಸಮಾಜ ಅವತ್ತು ಅಭಿವೃದ್ಧಿ.